ಶ್ರೀ ಸಮರ್ಥ ರಾಮದಾಸ ಚರಿತ್ರೆ ಅಧ್ಯಾಯ ಎಂಟು. ಗುರುವನುಗ್ರಹ, ನಮಸ್ಕಾರ ವಿಧಿ, ನಾರಾಯಣನ ಆಕಾಂಕ್ಷೆ, ನಾರಾಯಣನಿಗೆ ಗುರುಮಂತ್ರ ಪ್ರಾಪ್ತಿ, ಶ್ರೇಷ್ಠನಿಗೆ ವಿವಾಹ. ಶ್ರೀ ನಿತ್ಯಾನಂದರು ಮತ್ತೆ ಹೀಗೆ ಪ್ರಬೋಧಿಸಿದರು. ವಿದ್ಯಾಸಾಗರನೇ, ಜಗದ ಉದ್ಧಾರಕ್ಕಾಗಿ ಭೂಮಿಯ ಮೇಲೆ ಅವತರಿಸಿದ ಮಹಾತ್ಮರನೇಕರು ನಾನಾ ವಿಧವಾದ ಸಾಧನಾ ಮಾರ್ಗಗಳನ್ನನುಸರಿಸಿ ತಮ್ಮ ತಮ್ಮ ಕಾರ್ಯನಿರ್ವಹಣೆಯನ್ನು ಮಾಡಿದರು. ಆದರೆ ಒಂದು ವಿಷಯದಲ್ಲಿ ಮಾತ್ರ ಎಲ್ಲರೂ ಒಂದೇ ಭಾವನೆಯನ್ನು ಹೊಂದಿರುವರು. ಅದೇ ಸದ್ಗುರುವನ್ನು ಆರಿಸಿಕೊಂಡು ಶುಶ್ರೂಷೆಯನ್ನು ಮಾಡಿದ ನಂತರವೇ ಪ್ರಪಂಚದ ಸೇವೆಯನ್ನು ಮಾಡುವ ಸಂಪ್ರದಾಯವು. ಅವರು ಪೂರ್ಣ ಪುರುಷರಾಗಿದ್ದರೂ ಜನರಿಗೆ ಆದರ್ಶಪ್ರಾಯರಂತೆ ಇರುವುದಕ್ಕಾಗಿ ಸದ್ಗುರುಗಳನ್ನಾಶ್ರಯಿಸಿ ಸೇವೆಯನ್ನು ಮಾಡಿ ವಿದ್ಯಾಭ್ಯಾಸವನ್ನು ಮಾಡಿದಂತೆ ಅವರ ಚರಿತ್ರೆಗಳು ಸ್ಪಷ್ಟಪಡಿಸುತ್ತಿವೆ. ಶ್ರೀರಾಮಚಂದ್ರ ಮೂರ್ತಿಯು ಅವತಾರ ಪುರುಷನಾದರೂ ವಸಿಷ್ಠ ಮಹರ್ಷಿಗಳ ಬಳಿ ಗುರುಕುಲ ವಾಸವನ್ನು ಗುರುಸೇವೆಯನ್ನೂ ಮಾಡುತ್ತಾ ವಿದ್ಯಾಭ್ಯಾಸವನ್ನು ಮಾಡಿದನು. ಹಾಗೆಯೇ ವಿಶ್ವಾಮಿತ್ರರನ್ನೂ ಸಹ ಗುರುವಾಗಿ ಸ್ವೀಕರಿಸಿ ಸೇವೆಯನ್ನು ಮಾಡಿ ಅಸ್ತ್ರವಿದ್ಯೆಯಲ್ಲಿ ಪಾರಂಗತನಾದನು. ಶ್ರೀ ಕೃಷ್ಣಾವತಾರದಲ್ಲಿ ಸಾಂದೀಪ ಮಹರ್ಷಿಯನ್ನು ಗುರುವಾಗಿ ಸ್ವೀಕರಿಸಿದ್ದನು. ವಿದ್ಯಾಭ್ಯಾಸವು ಮುಗಿದ ಬಳಿಕ ಗುರುದೇವರಿಗೆ ಗುರುದಕ್ಷಿಣೆಯನ್ನು ಸಮರ್ಪಿಸಿದಂತೆ ನಮಗೆ ಭಾಗವತವು ಹೇಳುತ್ತದೆ. ಆದಿಕಾಲದಿಂದಲೂ ಈ ಗುರು ಶಿಷ್ಯರ ಪರಂಪರೆಯು ಹೀಗೆಯೇ ಇಂದಿಗೂ ಸಾಗುತ್ತಿದೆ. ಹಾಗೆಯೇ ಶ್ರೀ ಸಮರ್ಥ ರಾಮದಾಸರು ಭಗವದಂಶ ಸಂಭೂತರು. ಒಂದು ದಿವ್ಯ ಪ್ರಣಾಳಿಕೆಯ ಪ್ರಕಾರ ನಮ್ಮ ಭಾರತ ದೇಶದಲ್ಲಿದ್ದ ಓರೆಕೋರೆಗಳನ್ನು ಸರಿಪಡಿಸುವುದಕ್ಕಾಗಿ ಭೂಮಿಯ ಮೇಲೆ ಉದ್ಭವಿಸಿದರು. ತನ್ನ ಕರ್ತವ್ಯ ನಿರ್ವಹಣೆಗೆ ಸರಿಯಾದ ಆದೇಶವು ಬೇಕೆಂದು ಅದನ್ನು ಚಲಾಯಿಸುವುದಕ್ಕೆ ಬೇಕಾದ ಶಕ್ತಿಯ ಸಮಪಾರ್ಜನೆಗಾಗಿ ಸದ್ಗುರುವನ್ನಾಶ್ರಯಿಸಿ ಮಂತ್ರೋಪದೇಶವನ್ನು ಪಡೆಯಬೇಕೆಂದು ತುಂಬ ತವಕಿಸಿದನು. ಅಂತಹ ಮಹಾಪುರುಷರಿಗೆ ಮತ್ತು ದಿವ್ಯ ಪುರುಷರಿಗೆ ಸಾಷ್ಟಾಂಗ ವಂದನೆಗಳನ್ನು ಮಾಡಿ ಮುಂದಕ್ಕೆ ಹೋಗೋಣ ಎಂದು ನಿತ್ಯಾನಂದರು ಪ್ರಬೋಧಿಸಿ ಅವರೆಲ್ಲರಿಗೂ ಮನಸಾರೆ ನಮಸ್ಕರಿಸಿದರು. ವಿದ್ಯಾಸಾಗರನೂ ಸಹ ಅವರೊಂದಿಗೆ ನಮಸ್ಕರಿಸಿಕೊಂಡು ಪ್ರತ್ಯಕ್ಷ ಗುರುಗಳಾದ ನಿತ್ಯಾನಂದರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಹೀಗೆ ಕೇಳಿದನು. ಗುರುದೇವರೇ, ವಂದನೆಗಳು ಎಷ್ಟು ವಿಧ?
ಅವುಗಳನ್ನು ಆಚರಿಸುವ ವಿಧಾನ ಹೇಗೆ? ಅದನ್ನು ವಿವರವಾಗಿ ತಿಳಿಸಿ, ನಂತರ ಮುಂದಿನ ಕಥೆಯನ್ನು ಪ್ರಾರಂಭಿಸಿರಿ ಎಂದು ಬೇಡಿಕೊಂಡನು. ಮುಗುಳ್ನಗೆಯಿಂದ ನಿತ್ಯಾನಂದ ಸ್ವಾಮಿಗಳು, ಚಿರಂಜೀವಿಯೇ, ನಮಸ್ಕಾರಗಳು ನಾಲ್ಕು ವಿಧ ಎಂದು ಶಾಸ್ತ್ರವು ಹೇಳುತ್ತದೆ. ಅವು ಒಂದು ಸಾಷ್ಟಾಂಗ, ಎರಡು ಪಂಚಾಂಗ, ಮೂರು ತ್ರ್ಯಂಗ ಮತ್ತು ನಾಲ್ಕು ಏಕಾಂಗ. ಒಂದು ಸಾಷ್ಟಾಂಗ ಎಂಟು ಅಂಗಗಳಿಂದ ಮಾಡುವ ನಮಸ್ಕಾರ ಎಂದು ಅರ್ಥ. ಉರಸಾ ಶಿರಸಾ ದೃಷ್ಟ್ಯಾ ಮನಸಾ ವಾಚಸಾ ತಥಾ ಪಾದ್ಭ್ಯಾಂ ಕರಾಭ್ಯಾಂ ಕರ್ಣಾಭ್ಯಾಂ ಪ್ರಣಾಮೋಷ್ಟಾಂಗ ಉಚ್ಯತೆ. ಮನಸ್ಸಿನಲ್ಲಿ ಗುರುನಾಮವನ್ನು ನೆನೆಯುತ್ತಾ ವಾಕ್ಕಿನಿಂದ ಗೋತ್ರ ಋಷಿಗಳನ್ನು, ತಂದೆಯ ಹೆಸರು ಅಥವಾ ಗುರುವಿನ ಹೆಸರನ್ನು ಉಚ್ಚರಿಸುತ್ತಾ ಪ್ರಣಾಮಗಳನ್ನು ತಿಳಿಸುತ್ತಾ ಎರಡು ಕಣ್ಣುಗಳಿಂದ ಗುರುಪಾದಗಳಲ್ಲಿ ದೃಷ್ಟಿಯಿಟ್ಟು ಎದೆ, ತಲೆ, ಎರಡು ಕಾಲು, ಎರಡು ಕೈಗಳು ಎಂಬ ಎಂಟು ಅಂಗಗಳನ್ನು ಕೋಲಿನಂತೆ ನೆಲದ ಮೇಲೆ ಬೀಳಿಸಿ ಮಾಡುವುದಕ್ಕೆ ಸಾಷ್ಟಾಂಗ ನಮಸ್ಕಾರವೆನ್ನುವರು. ಎರಡು ಪಂಚಾಂಗ ತಲೆ, ಕೈಗಳು, ಮೊಣಕಾಲುಗಳಿಂದ ಮಾಡುವ ನಮಸ್ಕಾರ. ಮೂರು ತ್ರ್ಯಂಗ ಮೂರು ಅಂಗಗಳಿಂದ ಮಾಡುವ ನಮಸ್ಕಾರ. ತಲೆಯನ್ನು ಬಗ್ಗಿಸಿ ಎರಡು ಕೈಗಳನ್ನು ತಲೆಗೆ ಮುಟ್ಟಿಸಿ ಮಾಡುವುದು. ನಾಲ್ಕು ಏಕಾಂಗ ತಲೆಯನ್ನು ಮಾತ್ರ ಬಗ್ಗಿಸಿ ನಮಸ್ಕರಿಸುವ ವಿಧಾನ. ಈ ನಮಸ್ಕಾರಗಳನ್ನು ಯಾರಿಗೆ ಯಾವ ರೀತಿ ಮಾಡಬೇಕೆನ್ನುವುದನ್ನು ಹೇಳುತ್ತೇನೆ, ಕೇಳಿ ತಿಳಿದುಕೋ. ತಾಯಿ ತಂದೆಯರಿಗೆ, ಗುರುಗಳಿಗೆ, ಗುರು ಸಮಾನರಾದ ವೃಂದಬಂಧುಗಳಿಗೆ, ವೇದ ವಿದ್ಯಾಪಾರಂಗತರಾದ ಪಂಡಿತರಿಗೆ, ಯೋಗಿಗಳಿಗೆ, ದೇವರಿಗೆ ತಪ್ಪದೆ ಸಾಷ್ಟಾಂಗ ನಮಸ್ಕಾರವನ್ನೇ ಮಾಡಬೇಕು. ಇದು ಪುರುಷರು ಮಾಡುವ ವಿಧಾನ. ಸ್ತ್ರೀಯರು ಎಲ್ಲ ಕಡೆಯಲ್ಲಿಯೂ ಪಂಚಾಂಗ ನಮಸ್ಕಾರವನ್ನೇ ಮಾಡಬೇಕು. ತನಗೆ ಸಮನಾದವರನ್ನು ಗೌರವಿಸಲು ತ್ರ್ಯಂಗ ನಮಸ್ಕಾರವನ್ನು ಮಾಡಬೇಕು. ತನಗಿಂತಲೂ ಸಣ್ಣ ದರ್ಜೆಯಲ್ಲಿರುವವರು ಮಾಡುವ ನಮಸ್ಕಾರವನ್ನು ಸ್ವೀಕರಿಸುವಾಗ ಏಕಾಂಗ ನಮಸ್ಕಾರವನ್ನು ಮಾಡಬೇಕು. ಅಂದರೆ ರಾಜಭಟರು ಪೂರ್ತಿಯಾಗಿ ಬಗ್ಗಿ ನಮಿಸುವರು. ರಾಜನು ತಲೆಯನ್ನಾಡಿಸಿ ಸ್ವೀಕರಿಸುವನು, ಆದರೆ ಪ್ರತಿ ನಮಸ್ಕಾರವನ್ನು ಮಾಡುವುದಿಲ್ಲ. ವಿದ್ಯಾಸಾಗರನೇ, ಇನ್ನು ನಮ್ಮ ಸಮರ್ಥರ ಕಥೆಯನ್ನು ಹೇಳುವೆನು. ನಾರಾಯಣನು ಸಹಜವಾಗಿಯೇ ಬಾಲ್ಯದಿಂದಲೂ ಭಗವದ್ಭಕ್ತಿಯುಳ್ಳವನಾಗಿದ್ದನು. ನಿರಂತರವಾಗಿ ಶ್ರೀರಾಮ ಶ್ರೀರಾಮ ಎಂದು ಸ್ಮರಿಸುತ್ತಿದ್ದನು. ವಿದ್ಯಾಭ್ಯಾಸದ ಸಮಯದಲ್ಲಿ ಉಂಟಾದ ಜ್ಞಾನದಿಂದಲೂ ತನ್ನ ತಂದೆಯ ಸಾವಿನಿಂದಲೂ ಆತನಿಗೆ ವೈರಾಗ್ಯ ಉಂಟಾಯಿತು. ಈ ಸಂಸಾರ ಬಂಧನದಲ್ಲಿ ಸಿಕ್ಕಿಕೊಳ್ಳಬಾರದೆಂದು ನಿರ್ಣಯಿಸಿಕೊಂಡನು. ದಿನದಿನಕ್ಕೂ ಆತನ ವೈರಾಗ್ಯವು ಹೆಚ್ಚಾಗತೊಡಗಿತು. ಪ್ರತಿನಿತ್ಯವೂ ಎಷ್ಟೋ ಮಂದಿ ಭಕ್ತರು ಶ್ರೇಷ್ಠನ ಬಳಿಗೆ ಬಂದು ನಾಮೋಪದೇಶವನ್ನು ಪಡೆದು ಹೋಗುತ್ತಿದ್ದರು. ಶ್ರೇಷ್ಠನು ಉತ್ತಮ ಶ್ರೀರಾಮ ಮಂತ್ರೋಪಾಸಕನು ಮತ್ತು ಭಕ್ತನು ಎಂದು ಪ್ರಸಿದ್ಧನಾದನು. ಪ್ರಜೆಗಳು ಆತನನ್ನು ಭಗವಂತನ ಅವತಾರವೆಂದು, ಭಾಗವೋತ್ತಮನೆಂದು ಗೌರವಿಸುತ್ತಿದ್ದರು. ವಯಸ್ಸಿನಲ್ಲಿ ಚಿಕ್ಕವನಾದರೂ ಹಿರಿಯ ಕಿರಿಯರೆಲ್ಲರೂ ಅತ್ಯಂತ ಗೌರವ ಮರ್ಯಾದೆಗಳನ್ನು ಕೊಟ್ಟು ಭಕ್ತಿಯಿಂದ ನೋಡುತ್ತಿದ್ದರು. ಯಾವ ಸಮಸ್ಯೆ ಉಂಟಾದರೂ ಶ್ರೇಷ್ಠನ ಸಲಹೆಯನ್ನು ಪಡೆಯುತ್ತಿದ್ದರು. ಇದೆಲ್ಲವನ್ನೂ ಗಮನಿಸುತ್ತಿದ್ದ ನಾರಾಯಣನು ತನ್ನ ಅಣ್ಣನ ಬಳಿಗೆ ಹೋಗಿ ಪಾದಾಭಿವಂದನೆಯನ್ನು ಮಾಡಿ ತನಗೂ ಸಹ ಮಂತ್ರೋಪದೇಶವನ್ನು ಮಾಡಬೇಕೆಂದು ಪ್ರಾರ್ಥಿಸಿದನು. ಶ್ರೇಷ್ಠನು ಮೃದುವಾಗಿ, ನಾರಾಯಣನೇ, ಆತುರವೇಕೆ? ನೀನಿನ್ನೂ ಚಿಕ್ಕವನು. ಸ್ವಲ್ಪ ಕಾಲದ ನಂತರ ನಿನ್ನ ಇಚ್ಛೆಯಂತೆ ಉಪದೇಶಿಸುವೆನು ಎಂದು ಸಮಾಧಾನ ಪಡಿಸುತ್ತಾ ಹೇಳಿದನು. ಅಣ್ಣನ ಮಾತಿನಲ್ಲಿ ಗೌರವವಿತ್ತು. ಆದರೆ ನಾರಾಯಣನು ತನ್ನ ಅಭಿಪ್ರಾಯವನ್ನು ಹೀಗೆ ಹೇಳಿದನು. ಅಣ್ಣ, ಸಮಯವನ್ನು ವ್ಯರ್ಥವಾಗಿ ಕಳೆಯಲಾರೆ. ಈಗಲೇ ನನಗೆ ಮಂತ್ರವನ್ನು ಪ್ರಸಾದಿಸು ಎಂದನು. ಶ್ರೇಷ್ಠನು, ನಾರಾಯಣನೇ, ಮಂತ್ರೋಪದೇಶಕ್ಕೆ ಇನ್ನೂ ಸಮಯವು ಬರಲಿಲ್ಲ. ಅದಕ್ಕೆ ತಕ್ಕ ಅರ್ಹತೆಯು ನಿನ್ನಲ್ಲಿ ಪೂರ್ತಿಯಾಗಲಿಲ್ಲ. ಸ್ವಲ್ಪ ಕಾಲ ತಡೆ ಎಂದು ಹೇಳಿದೆನಲ್ಲವೇ ಎನ್ನುತ್ತಾ ಹೊರನಡೆದನು. ಸಹಜವಾಗಿ ಭಕ್ತಿ ಭಾವುಕನಾದ ನಾರಾಯಣನಿಗೆ ಈ ಮಾತುಗಳು ಕಹಿಯಾಗಿತ್ತು. ಆತನ ಹೃದಯವು ಮಂತ್ರೋಪದೇಶಕ್ಕಾಗಿ ಹಾತೊರೆಯುತ್ತಿದೆ. ಇನ್ನು ಅಣ್ಣನನ್ನು ಕೇಳುವುದರಿಂದ ಪ್ರಯೋಜನವಿಲ್ಲವೆಂದುಕೊಂಡನು. ಕೂಡಲೇ ಮನೆಯನ್ನು ಬಿಟ್ಟು ಸರಸರನೆ ಊರಿನ ಹೊರಗಿರುವ ಹನುಮಂತನ ಮಂದಿರಕ್ಕೆ ಹೋಗಿ ಆಂಜನೇಯ ಸ್ವಾಮಿಯನ್ನು ಪ್ರಾರ್ಥಿಸತೊಡಗಿದನು. ತೀವ್ರವಾದ ಧ್ಯಾನದಲ್ಲಿ ಕುಳಿತನು. ಸ್ವಲ್ಪ ಸಮಯದ ನಂತರ ಆಂಜನೇಯ ಸ್ವಾಮಿಯು ಪ್ರತ್ಯಕ್ಷನಾಗಿ ಆತನ ತಲೆಯ ಮೇಲೆ ಕೈಯಾಡಿಸುತ್ತಾ, ಚಿರಂಜೀವಿಯೇ, ಯಾಕಪ್ಪ ಇಷ್ಟು ಚಿಂತೆ? ಮಂತ್ರೋಪದೇಶಕ್ಕಾಗಿ ಏಕೆ ಆತುರ ಪಡುತ್ತಿರುವೆ? ನೀನು ಇನ್ನೂ ಚಿಕ್ಕವನು. ಸ್ವಲ್ಪ ಕಾಲ ಸಹನೆಯಿಂದಿರು. ಸಮಯವು ಬಂದಾಗ ಆ ಪ್ರಭುವು ತಪ್ಪದೆ ಅನುಗ್ರಹಿಸುವನು ಎಂದನು.
ನಾರಾಯಣನು ತಕ್ಷಣ ಸ್ವಾಮಿಯ ಪಾದಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು, ತಂದೆಯೇ, ನನಗೆ ಸಮಯವು ವ್ಯರ್ಥವಾಗುವುದು ಇಷ್ಟವಿಲ್ಲ. ನನ್ನ ಹೃದಯವು ಮಂತ್ರದೀಕ್ಷೆಗಾಗಿ ಹಾತೊರೆಯುತ್ತಿದೆ. ಏನು ಮಾಡುತ್ತಿದ್ದರೂ ಈ ಚಿಂತೆ ನನ್ನನ್ನು ಬಿಡುತ್ತಿಲ್ಲ ಸ್ವಾಮಿ. ನನ್ನ ಮೇಲೆ ದಯವಿಟ್ಟು ಮಂತ್ರದೀಕ್ಷೆಯನ್ನು ಕೊಡಿಸಿರಿ. ಕಾಲಹರಣೆಯನ್ನು ಮಾಡುವ ಸಹನೆ ನನಗಿಲ್ಲ. ನಾನಷ್ಟು ಕಾಲ ತಾಳಲಾರೆ ಎಂದು ಪ್ರಾರ್ಥಿಸಿದನು. ತನ್ನ ಸಹೋದರನು ಎಷ್ಟೋ ಮಂದಿಗೆ ಮಂತ್ರದೀಕ್ಷೆಯನ್ನು ಕೊಡುತ್ತಿರುವನು, ನನಗೆ ಮಾತ್ರ ಕೊಡುತ್ತಿಲ್ಲವೆಂದು ಬಾಧೆಪಟ್ಟನು. ಅತಿ ಚಿಕ್ಕ ವಯಸ್ಸಿನಲ್ಲಿ ಮಂತ್ರದೀಕ್ಷೆಗಾಗಿ ಪರಿತಪಿಸುತ್ತಿರುವುದನ್ನು ಕಂಡ ಮಾರುತಿಯ ಮನಸ್ಸು ಕರಗಿ ಹೋಯಿತು. ಆ ಬಾಲಕನ ಆವೇದನೆ, ನಿಶ್ಚಲವಾದ ಭಕ್ತಿ, ನಿರ್ಮಲವಾದ ಅಂತಃಕರಣಗಳನ್ನು ನೋಡಿ, ಈ ಬಾಲಕನು ನನ್ನ ಅಂಶದಿಂದ ಜನಿಸಿದವನು, ಜಗದೋದ್ಧಾರಕ್ಕಾಗಿ ಅವತರಿಸಿರುವನು. ಆತನಿಗೆ ಉಂಟಾದ ಶುಭೇಚ್ಛೆಯನ್ನು ಅಭಿವೃದ್ಧಿಪಡಿಸಬೇಕೆಂದು ಯೋಚಿಸಿ ಶ್ರೀರಾಮರನ್ನು ಪ್ರಾರ್ಥಿಸಿದನು. ಶ್ರೀರಾಮರು ಅವ್ಯಾಜ ಕರುಣಾಪೂರಿತನಾಗಿ ಕೂಡಲೇ ದರ್ಶನವನ್ನು ಕೊಟ್ಟರು. ಹನುಮಂತನು ಪ್ರಭುವಿಗೆ ನಮಸ್ಕರಿಸಿ, ಪ್ರಭು, ಈ ಬಾಲಕನು ನಿಮ್ಮ ಸಂಕಲ್ಪದೊಂದಿಗೆ ನನ್ನ ಅಂಶದಿಂದ ಜನಿಸಿರುವನು. ಧರ್ಮ ಸ್ಥಾಪನೆಗಾಗಿ ನಿಮ್ಮಿಂದ ನಿರ್ದೇಶಿಸಲ್ಪಟ್ಟ ಜೀವಿಯು. ತಂದೆಯೇ, ದಯವಿಟ್ಟು ತಾವೇ ಸ್ವತಃ ಮಂತ್ರದೀಕ್ಷೆಯನ್ನು ಪ್ರಸಾದಿಸಬೇಕು. ಶರಣು ಶರಣು ಎನ್ನುತ್ತಾ ಪ್ರಾರ್ಥಿಸಿದನು. ಈ ದರ್ಶನದಿಂದ ನಾರಾಯಣನು ಪುಳಕಿತನಾದನು. ಸಂಭ್ರಮಾಶ್ಚರ್ಯಗಳಿಂದ ಆ ದಿವ್ಯ ರೂಪವನ್ನು ನೋಡಿದನು. ಏನು ಕೇಳಬೇಕೋ ತೋಚದೆ ಹಾಗೆಯೇ ನೋಡುತ್ತಿರುವಾಗ ಶ್ರೀರಾಮರೇ ತನ್ನ ಮಡಿಲಲ್ಲಿ ಕುಳ್ಳಿರಿಸಿಕೊಂಡರು. ಆತನ ಮೇಲೆ ಕೃಪಾದೃಷ್ಟಿಯನ್ನು ಬೀರಿದರು. ಶ್ರೀರಾಮರ ಹಸ್ತಸ್ಪರ್ಶಕ್ಕೆ ತಂದೆ ತಾಯಿಯರ ಪ್ರೀತಿಯು ಸಾಟಿಯಿಲ್ಲವೆಂದೆನಿಸಿತು. ಶ್ರೀರಾಮರು ಆತನ ತಲೆಯ ಮೇಲೆ ಮತ್ತು ಬೆನ್ನಿನ ಮೇಲೆ ಕೈಯಾಡಿಸುತ್ತಾ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎಂಬ ದಿವ್ಯವಾದ ತ್ರಯೋದಶಾಕ್ಷರಿ ಮಂತ್ರವನ್ನುಪದೇಶಿಸಿ ಹರಸಿದರು. ನಾರಾಯಣನನ್ನು, ಕುಮಾರನೇ, ಭೂಮಂಡಲದ ಎಲ್ಲ ಕಡೆಯಲ್ಲಿಯೂ ದುರ್ಮದಾಂಧರು ರಾಜ್ಯವನ್ನಾಳುತ್ತಿರುವರು. ಅಧರ್ಮ ಮಾರ್ಗಿಗಳಾಗಿ ಮತದ್ರೋಹಕ್ಕೆ ಮುಂದಾಗಿದ್ದಾರೆ. ಅದರಿಂದ ಸಜ್ಜನರನ್ನು, ಸಾಧುಗಳನ್ನು, ಶಾಂತಚಿತ್ತರಾದ ಭಗವದ್ಭಕ್ತರನ್ನು ಹಿಂಸಿಸುತ್ತಿದ್ದಾರೆ. ನೀನು ಪರಿಪೂರ್ಣ ವೈರಾಗ್ಯ ವೃತ್ತಿಯಿಂದ ಕೃಷ್ಣಾನದಿಯ ತೀರದಲ್ಲಿ ವಾಸಿಸುತ್ತಾ ಉಪಾಸನೆ ಮತ್ತು ಜ್ಞಾನ ಮಾರ್ಗಗಳನ್ನು ಅಭಿವೃದ್ಧಿಪಡಿಸಿ ಲೋಕೋದ್ಧಾರವನ್ನು ಮಾಡು. ನಿನಗೆ ಯಾವಾಗಲೂ ನನ್ನ ಬೆಂಬಲವು ಮಾರುತಿಯ ಸಹಕಾರವೂ ಇರುವುದು ಎಂದು ಆಶೀರ್ವದಿಸಿ ಧನುರ್ಬಾಣಗಳು, ಒಂದು ಜಪಮಾಲೆ, ಕಾಷಾಯ ವಸ್ತ್ರಗಳು, ರಾಮನಾಮಾಂಕಿತವಾದ ಒಂದು ಸುವರ್ಣ ಪಾತ್ರೆ ಇವುಗಳನ್ನು ಅನುಗ್ರಹಿಸಿದರು ಮತ್ತು ಹೀಗೆ ಬೋಧಿಸಿದರು. ಮಗು ಚಿರಂಜೀವಿಯೇ, ಅಧರ್ಮಪರರನ್ನು, ದುಷ್ಟರನ್ನು, ಮತೋನ್ಮಾದ ಶಕ್ತಿಗಳನ್ನು ಅಣಗಿಸಲು ಮತ್ತು ಸುಸ್ಥಿರವಾದ ಸನಾತನ ಧರ್ಮದ ಸ್ಥಾಪನೆಗೂ ಲಯಕಾರಕನಾದ ಶಿವನ ಅಂಶದಿಂದ ಹುಟ್ಟಿದ ಒಬ್ಬ ರಾಜನು ನಿನ್ನ ಬಳಿಗೆ ಬರುವನು. ಆತನಿಗೆ ನೀನೇ ಮಂತ್ರೋಪದೇಶವನ್ನು ಮಾಡಿ ಧರ್ಮಸ್ಥಾಪನೆಗೆ ಯೋಜಿಸು. ನಿಮ್ಮಿಬ್ಬರ ಶಕ್ತಿ ಸಾಮರ್ಥ್ಯಗಳು ಅನಂತ ಕಾಲದವರೆವಿಗೂ ಕೀರ್ತಿಸಲ್ಪಡುತ್ತವೆ. ನೀವು ಪ್ರಜೆಗಳನ್ನು ಸನ್ಮಾರ್ಗದಲ್ಲಿ ನಡೆಸುವಿರಿ. ಚಿರಂಜೀವಿಯೇ, ಇನ್ನು ಮುಂದೆ ನೀನು ರಾಮದಾಸ ಎಂಬ ದೀಕ್ಷಾನಾಮದಿಂದ ಪ್ರಖ್ಯಾತಿಯನ್ನು ಹೊಂದುವೆ ಎಂದು ಆಶೀರ್ವದಿಸಿದರು. ಆ ದಿವ್ಯಾನುಭೂತಿಯಿಂದ ಹೊರಬರುವಷ್ಟರಲ್ಲಿ ಶ್ರೀರಾಮರು ಮಾಯವಾದರು. ಆಂಜನೇಯ ಸ್ವಾಮಿಯು ಆ ಚಿಕ್ಕ ಬಾಲಕನಿಗೆ ಶ್ರೀರಾಮಾನುಗ್ರಹವು ಪ್ರಾಪ್ತಿಸಿದ್ದಕ್ಕಾಗಿ ಬಹಳ ಸಂತೋಷಪಟ್ಟನು. ಪ್ರಭುವು ತನ್ನ ಬೇಡಿಕೆಯನ್ನು ಮನ್ನಿಸಿ ಈತನಿಗೆ ಉಪದೇಶವನ್ನು, ಆದೇಶವನ್ನು, ಪ್ರಸಾದವನ್ನು, ದೀಕ್ಷಾನಾಮವನ್ನು ಕೊಟ್ಟು ಆಶೀರ್ವದಿಸುವುದನ್ನು ನೋಡಿ ಅತಿ ಪ್ರಸನ್ನನಾದನು. ಧನ್ಯನಾಗಿರುವೆ ಮಗು, ಧನ್ಯನಾಗಿರುವೆ. ಪ್ರಭುವಿನ ಆಜ್ಞೆಯಂತೆ ನಡೆದುಕೋ. ನನ್ನ ಸಹಾಯವು ನಿನಗೆ ಯಾವಾಗಲೂ ಇರುತ್ತದೆ ಎಂದು ಆಶೀರ್ವದಿಸಿ ಮಾಯವಾದನು. ನಾರಾಯಣನು ಆ ಅಪೂರ್ವ ದೃಶ್ಯವು ಕಣ್ತುಂಬಿರುವಾಗ ಅದನ್ನೇ ಮನನ ಮಾಡಿಕೊಳ್ಳುತ್ತಾ ಶ್ರೀರಾಮನಾಮ ಜಪದಲ್ಲಿ ಲೀನನಾಗಿದ್ದನು. ಕ್ರಮೇಣ ಸ್ವಲ್ಪ ಹೊತ್ತಿಗೆ ನಿದ್ರೆಗೆ ಜಾರಿದನು. ಅಷ್ಟು ಹೊತ್ತಿಗೆ ಆತನ ಶರೀರವೂ ಸುಸ್ತಾಗಿತ್ತು. ಆದರೆ ಅಂತರಂಗವು ಮಾತ್ರ ಅಮಿತವಾದ ದಿವ್ಯ ಶಕ್ತಿಯಿಂದ ತುಂಬಿ ಹೋಗಿತ್ತು. ಹಾಗೆಯೇ ಆ ಸ್ಥಳದಲ್ಲಿಯೇ ಅಚೇತನನಾಗಿ ಇದ್ದು ಬಿಟ್ಟನು. ರಾತ್ರಿಯಾಗುತ್ತಾ ಬಂದಿತು. ಎಷ್ಟು ಹೊತ್ತಾದರೂ ಮಗನು ಮನೆಗೆ ಬಾರದಿರುವುದರಿಂದ ತಾಯಿಯು ಗಾಬರಿಗೊಂಡರು. ಶ್ರೇಷ್ಠನನ್ನು ಕರೆದು, ಮಗನೇ, ನಿಮ್ಮ ತಮ್ಮನು ಬೆಳಿಗ್ಗೆಯಿಂದ ಕಾಣಿಸುತ್ತಿಲ್ಲ, ಎಲ್ಲಿ ಹೋದನೋ ತಿಳಿಯಲಿಲ್ಲ. ಮೊದಲೇ ಹಠವಾದಿ. ನಿನ್ನನ್ನು ಮಂತ್ರೋಪದೇಶದ ಬಗ್ಗೆ ಕೇಳಿದವನು. ನೀನು ಹೊರಗೆ ಹೋದೆ. ಕೂಡಲೇ ಕೋಪಿಸಿಕೊಂಡು ಸರಸರನೆ ಹೊರಟನು. ಇದುವರೆವಿಗೂ ಬರಲಿಲ್ಲ. ಹೊರಗೆ ಹೋಗಿ ವಿಚಾರಿಸಿಕೊಂಡು ಬಾ ಎಂದು ಆದೇಶಿಸಿದಳು. ಶ್ರೇಷ್ಠನಿಗೂ ನಾರಾಯಣನ ಈ ವಿಚಿತ್ರ ವರ್ತನೆಯಿಂದ ಆಶ್ಚರ್ಯವಾಯಿತು. ಹೊರಗೆ ಹೋಗಿ ಊರಿನಲ್ಲೆಲ್ಲ ಹುಡುಕಾಡಿದನು. ಅವರಿವರನ್ನು, ನಾರಾಯಣನ ಸ್ನೇಹಿತರನ್ನು ಕೇಳಿದನು.
ಗೊತ್ತಿಲ್ಲ, ನೋಡಲಿಲ್ಲ ಎಂದು ಹೇಳಿದರು. ಹಾಗೆಯೇ ಯೋಚಿಸುತ್ತಾ ಮೆಲ್ಲಗೆ ಆಂಜನೇಯ ದೇವಸ್ಥಾನಕ್ಕೆ ಹೋದನು. ಆ ಕತ್ತಲಲ್ಲಿ ಮುಟ್ಟಿ ಮುಟ್ಟಿ ನೋಡುತ್ತಾ ಆ ಮಂದಿರದೊಳಗೆ ಹೋಗಿ ನಾರಾಯಣ ನಾರಾಯಣ ಎಂದು ಜೋರಾಗಿ ಕೂಗಿದನು. ಹಾಗೆಯೇ ಸ್ವಲ್ಪ ಮುಂದಕ್ಕೆ ಹೋದಾಗ ಕಾಲಿನ ಕೆಳಗೆ ಮೆತ್ತಗೆ ನಾರಾಯಣನ ಕೈ ಸೋಕಿತು. ಚಂದ್ರನ ಬೆಳಕಿನಲ್ಲಿ ಬಗ್ಗಿ ನೋಡಿದಾಗ ಬಾಹ್ಯ ಪ್ರಜ್ಞೆಯಿಲ್ಲದ ನಾರಾಯಣನು ಶ್ರೀರಾಮ ಶ್ರೀರಾಮ ಎನ್ನುತ್ತಿದ್ದನು. ಆ ಬಾಲಕನನ್ನು ಎತ್ತಿಕೊಂಡು ಮನೆಗೆ ಬಂದನು. ನಾರಾಯಣನ ಕೈಯಲ್ಲಿದ್ದ ಜಪಮಾಲೆ, ಧನಸ್ಸು, ಕಾಷಾಯ ವಸ್ತ್ರಗಳು, ರಾಮನಾಮಾಂಕಿತ ಸ್ವರ್ಣಪಾತ್ರೆ ಇವುಗಳನ್ನು ಕಂಡು ತನ್ನ ತಮ್ಮನಿಗೆ ರಾಮಾನುಗ್ರಹವು ಲಭಿಸಿದೆ ಎಂದು ಅರ್ಥವಾಯಿತು. ಹಾಗೆಯೇ ಎತ್ತಿಕೊಂಡು ಬಂದು ತನ್ನ ತಾಯಿಗೆ ಒಪ್ಪಿಸಿದನು. ತಮ್ಮನ ಅದೃಷ್ಟದ ಬಗ್ಗೆ ತಾಯಿಗೆ ತಿಳಿಸಿದನು. ಆಕೆಯು ಬಹಳ ಸಂತೋಷಪಟ್ಟಳು. ಅಷ್ಟರಲ್ಲಿ ನಾರಾಯಣನು ಪೂರ್ಣವಾಗಿ ಎಚ್ಚರಗೊಂಡನು. ನಡೆದ ಘಟನೆಯನ್ನು ತನ್ನ ತಾಯಿಗೂ ಅಣ್ಣನಿಗೂ ವಿವರವಾಗಿ ತಿಳಿಸಿದನು. ಅವರು ಆತನ ಛಲ ಮತ್ತು ದೀಕ್ಷೆಯನ್ನು ಮೆಚ್ಚಿಕೊಂಡರು. ಅಂದಿನಿಂದ ನಾರಾಯಣನು ತನ್ನ ತುಂಟಾಟವನ್ನು ಪೂರ್ತಿಯಾಗಿ ಬಿಟ್ಟುಬಿಟ್ಟು ಪ್ರತಿನಿತ್ಯವೂ ಆ ಹನುಮಂತನ ದೇವಸ್ಥಾನದಲ್ಲಿ ಕುಳಿತುಕೊಂಡು ಜಪವನ್ನು ಮಾಡುತ್ತಾ ಆಗಾಗ ಮಾರುತಿಯೊಂದಿಗೆ ಆಧ್ಯಾತ್ಮಿಕ ಚರ್ಚೆಗಳನ್ನು ಮಾಡುತ್ತಿದ್ದನು. ಹೀಗೆ ಹಲವು ದಿನಗಳು ಕಳೆದವು. ಅನ್ನಪಾನಗಳಿಗೆ ಒತ್ತು ಕೊಡದೆ ನಿಷ್ಠೆಯಿಂದ ಅನುಷ್ಠಾನವನ್ನು ಮಾಡುತ್ತಿದ್ದನು. ಯಾವಾಗಲೋ ಮನೆಗೆ ಬರುವುದು, ಏನನ್ನೋ ತಿನ್ನುವುದು, ಮತ್ತೆ ದೇವಸ್ಥಾನಕ್ಕೆ ಹೋಗುವುದು. ಇದನ್ನು ನೋಡಿ ತಾಯಿಯು ತುಂಬಾ ಬಾಧೆ ಪಡುತ್ತಿದ್ದಳು. ಊರಿನವರೆಲ್ಲರಿಗೂ ನಾರಾಯಣನ ಪ್ರವರ್ತನೆಯು ಆಶ್ಚರ್ಯವನ್ನುಂಟು ಮಾಡಿತು. ಎಲ್ಲರೂ ಆತನನ್ನು ಶ್ರೀರಾಮಾನುಗ್ರಹವನ್ನು ಪಡುವನೆಂದು ತಿಳಿದುಕೊಂಡರು. ಎಲ್ಲರೂ ಆತನನ್ನು ರಾಮದಾಸ ಎಂದು ಕರೆಯತೊಡಗಿದರು. ಶ್ರೇಷ್ಠನನ್ನು ಗೌರವಿಸುವ ಹಾಗೆಯೇ ಗೌರವಿಸತೊಡಗಿದರು. ಹೀಗಿರಲಾಗಿ ಆ ತಾಯಿಯು ಹಿರಿಯ ಮಗನಾದ ಶ್ರೇಷ್ಠನಿಗೆ ಮದುವೆಯನ್ನು ಮಾಡಲು ಯತ್ನಿಸಿದಳು. ಚಂದದ ಬ್ರಾಹ್ಮಣ ಕನ್ಯೆಯನ್ನು ಹುಡುಕಿ ಪಂಡಿತ ಬ್ರಾಹ್ಮಣರನ್ನು ಕರೆಸಿ ಸುಮುಹೂರ್ತವನ್ನು ನಿರ್ಣಯಿಸಿ ಅತ್ಯಂತ ವೈಭವದಿಂದ ವಿವಾಹವನ್ನು ಮಾಡಿದರು. ಶ್ರೇಷ್ಠನ ಶಿಷ್ಯರು, ಬಂಧುಗಳು, ಸುತ್ತಮುತ್ತಲ ಗ್ರಾಮಸ್ಥರು ಹೀಗೆ ಎಲ್ಲರೂ ಆ ವಿವಾಹಕ್ಕೆ ಬಂದಿದ್ದರು. ಎಲ್ಲರೂ ಬಹಳ ಸಂತೋಷಪಟ್ಟರು. ವಧೂವರರು ತುಂಬಾ ಲಕ್ಷಣವಾಗಿದ್ದಾರೆಂದರು. ವಧುವು ಸಾಕ್ಷಾತ್ ಲಕ್ಷ್ಮೀದೇವಿಯ ಹಾಗಿದ್ದಾಳೆ ಎಂದರು. ನಂತರ ಎಲ್ಲರೂ ರೇಣುಬಾಯಿಯಿಂದ ಬೀಳ್ಕೊಂಡರು. ಇಷ್ಟು ಸಂಭ್ರಮದಲ್ಲಿಯೂ ನಾರಾಯಣನು ಹೆಚ್ಚಾಗಿ ಭಾಗವಹಿಸಿರಲಿಲ್ಲ. ಆತನಿಗೆ ಈ ವಿಷಯಗಳಲ್ಲಿ ಆಸಕ್ತಿ ಇರಲಿಲ್ಲ. ಸಮಯವನ್ನೆಲ್ಲ ಆ ಆಲಯದಲ್ಲಿಯೇ ಕಳೆಯುತ್ತಿದ್ದನು. ಹೀಗೆ ಸ್ವಲ್ಪ ಕಾಲ ಕಳೆಯಿತು. ಒಂದು ದಿನ ತಾಯಿಯು ನಾರಾಯಣನನ್ನು ಇನ್ನು ಮುಂದೆ ಮನೆಯಲ್ಲಿದ್ದು ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅಣ್ಣನಿಗೆ ಸಹಾಯ ಮಾಡುವಂತೆ ಕೋರಿದಳು. ವಿದ್ಯಾಸಾಗರನೇ, ನಾರಾಯಣನಂತೆಯೂ ನನ್ನಂತೆಯೂ ಚಿಕ್ಕ ವಯಸ್ಸಿನಲ್ಲಿಯೇ ಸದ್ಗುರುಗಳು ಮಂತ್ರೋಪದೇಶವು ಲಭಿಸಿದರೆ ಮಂತ್ರಜಪಕ್ಕೆ ಅನುಕೂಲವಾಗಿದ್ದು ಚೆನ್ನಾಗಿ ಸಾಧನೆಯನ್ನು ಮಾಡಬಹುದು. ಕೆಲವರು ಚಿಕ್ಕ ವಯಸ್ಸಿನಲ್ಲಿ ಮಂತ್ರದೀಕ್ಷೆಯನ್ನು ತೆಗೆದುಕೊಳ್ಳದೆ ವಯಸ್ಸಾದ ಮೇಲೆ ಗುರುಮಂತ್ರ ದೀಕ್ಷೆಯನ್ನು ಹೊಂದಬೇಕೆಂದು ಭಾವಿಸುವರು. ಆದರೆ ಅದರಿಂದ ಪ್ರಯೋಜನವಿಲ್ಲ. ಅವರಿಗೆ ಮಂತ್ರಜಪ ಸಾಧನೆಯು ಸರಿಯಾಗಿ ಆಗುವುದಿಲ್ಲ. ಸಾಂಸಾರಿಕ ಸಮಸ್ಯೆಗಳು, ಶಾರೀರಿಕ ಸಮಸ್ಯೆಗಳು ಅಡ್ಡಿಯಾಗುತ್ತವೆ. ಬಾಲ್ಯದಲ್ಲಿಯೇ ಮಂತ್ರದೀಕ್ಷೆಯನ್ನು ಹೊಂದಿದವರು ಅಕ್ಷರ ಲಕ್ಷ ಜಪವನ್ನು ಮಾಡಬಲ್ಲರು. ಬಾಲ್ಯದಲ್ಲಿ ಮನಸ್ಸು ಪ್ರಶಾಂತವಾಗಿದ್ದು ಶಾರೀರಿಕ ರೋಗಗಳು ಇರುವುದಿಲ್ಲ. ಆದರೆ ಜೊತೆಯವರೊಂದಿಗೆ ಆಟ ಪಾಠಗಳಲ್ಲಿ ಮನಸ್ಸು ಕೊಡದಿರುವುದರಿಂದ ಎಲ್ಲರಲ್ಲಿಯೂ ಬೆರೆಯಲಾಗದೆ ಬೇರೆಯಾಗಿರಬೇಕಾಗುತ್ತದೆ. ಇದು ಮನೆಯವರಿಗೆ ಚಿಂತೆಯನ್ನುಂಟು ಮಾಡುತ್ತದೆ. ನಮ್ಮ ದೇಶ ಚರಿತ್ರೆಯಲ್ಲಿ ಎಷ್ಟೋ ಮಂದಿ ಭಕ್ತರು ಸಂಸಾರದಲ್ಲಿದ್ದುಕೊಂಡು ಭಗವಂತನೊಂದಿಗೆ ಅನುಬಂಧವನ್ನು ಬೆಳೆಸಿಕೊಂಡವರು ಇದ್ದಾರೆ. ಆದರೆ ತಂದೆ ತಾಯಿಯರೆಲ್ಲರೂ ಸೂರ್ಯಾಜಿಯಂತೆಯೇ ಬಾಲ್ಯದಿಂದಲೂ ತಮ್ಮ ಮಕ್ಕಳು ಭಕ್ತಿ ಮಾರ್ಗದಲ್ಲಿಯೂ ಗುರುಮಾರ್ಗದಲ್ಲಿಯೂ ನಡೆಯಬೇಕೆಂದು ಬಯಸುವುದೇ ಉತ್ತಮ ಮಾರ್ಗವೂ ಎಂದು ನಿತ್ಯಾನಂದರು ಹೇಳಿದರು. ಆಗ ವಿದ್ಯಾಸಾಗರನು, ಸ್ವಾಮಿ, ರೇಣುಬಾಯಿಯು ತನ್ನ ಹಿರಿಯ ಮಗನಿಗೆ ಮದುವೆಯನ್ನು ಮಾಡಿ ಸಂತೋಷಪಟ್ಟಳು. ಮತ್ತೆ ಕಿರಿಯ ಮಗ ನಾರಾಯಣನಿಗೂ ಮದುವೆಯನ್ನು ಮಾಡಬೇಕೆಂದು ಬಯಸಲಿಲ್ಲವಲ್ಲವೇ? ಏಕೆಂದರೆ ಆತನು ಜಗದೋದ್ಧಾರಕನೆಂದು ಭಗವಂತನೇ ಹೇಳಿರುವನು. ಆ ತಾಯಿಯು ಏನು ಮಾಡಿದಳೋ ದಯವಿಟ್ಟು ತಿಳಿಸಿರಿ ಎಂದು ಪ್ರಾರ್ಥಿಸಿದನು. ಶ್ರೀ ನಿತ್ಯಾನಂದರು ಕಣ್ಮುಚ್ಚಿ ಧ್ಯಾನದಲ್ಲಿ ಮುಳುಗಿದರು. ತಾಯಿ ತಂದೆಯರೇ, ನಿಮ್ಮ ನಿಮ್ಮ ವಂಶಾಭಿವೃದ್ಧಿಯೊಂದಿಗೆ ಲೋಕ ಕಲ್ಯಾಣವನ್ನು ಗಮನದಲ್ಲಿಟ್ಟುಕೊಂಡು ನಿಮ್ಮ ಮಕ್ಕಳಿಗೆ ಉತ್ತಮ ಸಂಸ್ಕಾರಗಳನ್ನು ಕಲಿಸಿರಿ. ನಿಮ್ಮ ಮಕ್ಕಳು ಹತ್ತು ಮಂದಿಗೆ ಸಹಾಯವನ್ನು ಮಾಡುವುದು, ಸಮಾಜ ಹಿತ ಕಾರ್ಯಗಳಲ್ಲಿ ಭಾಗವಹಿಸುವುದು, ಸೇವಾಭಾವನೆಯಿಂದಿರುವುದು, ಸಾಂಘಿಕ ಭಾವನೆಯಿಂದಿರುವುದು, ರೋಗಿಗಳ ಮತ್ತು ನಿಸ್ಸಹಾಯಕರ ಬಗ್ಗೆ ದಯೆ ತೋರುವುದು, ಸಾಮೂಹಿಕ ಸತ್ಕಾರ್ಯಗಳಲ್ಲಿ ಭಾಗವಹಿಸುವುದು ಮತ್ತು ಸಹಾಯವನ್ನು ಮಾಡುವುದು, ದೈವ ಕಾರ್ಯಗಳಲ್ಲಿ ಆಸಕ್ತಿಯನ್ನು ತೋರುವುದು, ಗುರುಗಳ ಮತ್ತು ಹಿರಿಯರ ಬಗ್ಗೆ ಗೌರವ ಭಾವನೆಯಿಂದ ಮಾತನಾಡುವುದು ಮತ್ತು ನಡೆಯುವುದು ಇವೆಲ್ಲವೂ ಉತ್ತಮ ಸಂಸ್ಕಾರಗಳು. ಇವುಗಳಲ್ಲಿ ಕೆಲವನ್ನು ಅಳವಡಿಸಿಕೊಂಡರೂ ಅವರು ಕ್ರಮೇಣ ಸನ್ಮಾರ್ಗದಲ್ಲಿ ಪಯಣಿಸುತ್ತಾ ವಂಶಕ್ಕೆ ಸತ್ಕೀರ್ತಿಯನ್ನು ಸಂಪಾದಿಸಬಲ್ಲರು. ಆದುದರಿಂದ ಮಕ್ಕಳನ್ನು ದೇವಸ್ಥಾನಕ್ಕೆ ಹೋಗಬೇಡವೆಂದು, ಹಿರಿಯರಾದ ಗುರುಗಳ ಬಳಿಗೆ ಹೋಗಬೇಡವೆಂದು ಹೇಳುವವರು ಅವರ ಬಂಗಾರದಂತಹ ಭವಿಷ್ಯವನ್ನು ಹಾಳು ಮಾಡಿದವರೇ ಆಗುವರು. ಜೈ ರಘುವೀರ ಸಮರ್ಥ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇದು ವಿದ್ಯಾಸಾಗರ ಶ್ರೀ ನಿತ್ಯಾನಂದ ಯೋಗಿ ಸಂವಾದ ರೂಪವಾದ ಶ್ರೀ ದತ್ತಾತ್ರೇಯ ಸಾಂಪ್ರದಾಯ ಶಿಷ್ಯ ಪರಂಪರೆಯಲ್ಲಿನ ಶ್ರೀ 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 ಸ್ವಾಮಿ ವಿಠಲಾನಂದ ಸರಸ್ವತಿ ಮಹಾರಾಜ್ ವಿರಚಿತ ಶ್ರೀ ಸ್ವಾಮಿ ಸಮರ್ಥ ರಾಮದಾಸ ಚರಿತ್ರೆಯ ಎಂಟನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶಾಂತಿ ಶಾಂತಿ ಶಾಂತಿ.